ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Being recorded.
Hello.
Hello hello.
ಇದೊಂದು ಲೈಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, Ashok Leyland.
ಹಾಂ ಸರ್.
ಲಾರಿ ಕಳ್ಸ್ಕೊಡಿಲ್ಲ ಒಂದು.
ಹ್ಞೂ ಸರ್.
ಎಷ್ಟು ಮಾಡಲ್ ಇದು?
ಎಷ್ಟು ಮಾಡಲ್ಲ ಸರ್?
15, 15 ಸರ್ ಮಾಡಲ್ಲ.
ಹಲೋ.
ಸರ್, 15 ಸರ್ ಮಾಡಲ್ಲ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇದು ಎರಡನೇದಾರ ಸರ್, ಸೆಕೆಂಡ್ ಸರ್.
2012ರ ಮಾಡಲು?
12 ಅಲ್ರಿ ಸರ್, 15 ರೀ ಸರ್.
15?
ಹ್ಞೂ ರೀ ಸರ್.
ಮತ್ತೆ RC ಕಾರ್ಡಲ್ಲಿ 12 ಐತಲ್ಲ?
RC ಇದು ಅನ್ರಿ ಸರ್, ಯಾವ ಸರ್ ಲಾರಿ ಏನು?
ಲಾರಿ ಇದು.
ಹ್ಞೂ, ಲಾರಿ 12 ಮಾಡಲ್ಲ ಸರ್, 12 12.
ಮತ್ತೆ ಯಾವಾಗ ಅನ್ಕಂಡಿ?
ಹ್ಮ್ ಹ್ಮ್ ಐದು ಓನರ್ ಆಗಿದಾರಾ?
ಸರ?
ಐದು ಓನರ್ ಆಗಿದಾರ ಗಾಡಿದು?
ಏನಂತ?
ಓನರ್ ಎಷ್ಟಾಗಿದ್ದಾರೆ ಗಾಡಿದು, ಲಾರಿದು?
ಮೂರನೇ ಪಾರ್ಟಿ ಏನ್ರಿ ಸರ್ ನಾನು.
RC ಕಾರ್ಡಲ್ಲಿ ಐದು ಆಯ್ತಾ?
ಐದು ಹ್ಞೂ ರೀ ಸರ್.
ಹ್ಞೂ, ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತಿ ಸರ್. ರೋಡ್ ಟ್ಯಾಕ್ಸು, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತಿ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಇಲ್ರಿ ಸರ್.
ಎಷ್ಟೊಂದು ಪಾಸಿಂಗ್ ಗಾಡಿ ಇದು?
12 ಟನ್ ಸರ್ ಅದು.
ಮೋಟರ್ ಪಾಸಿಂಗಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ 80 ಅದ್ರ ಇದು ಐತಲ್ರಿ ಸರ್ ಅದ್ರಾಗ.
ಮೀಟರ್ ಹಾಕಿದ್ದೀರಾ?
ಹ್ಞೂ ರೀ, ಮೀಟ್ರ್ ಹಾಕಿದೀನಿ ನೋಡ್ರಿ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಪಕ್ಕ ಇದೆ ಸರ್ ಅದು.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು location Basavasagar dam sir.
Dam.
Taluk.
ಹ್ಮ್ ಹ್ಮ್
ಬಂಡ ಗ್ರಾಮ ಸರ್.
Basavasagar dam sir.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಈಗ MP ಗಾಡಿ ಇದ್ರೆ 6 ಕೊಡ್ತಾರೆ ಸರ.
MT ಇದ್ರೆ?
ಲೋಡ್ ಇದ್ರೆ 5, 5.5 ಕೊಡ್ತಾರೆ ಸರ್.
ಎಲ್ಲಿ ಗಾಡಿ ಬರ್ತದೆ ಲೊಕೇಶನ್? ಬಸವಸಾಗರಣ?
ಹಾಂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಇದಕ್ಕೆ 6 ಹೇಳ್ತೀವಿ ಸರ್.
6 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಕೊಡೋದ್ರಿ ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ಒಂದು 10 ಹಿಂಗೆ ಇಳಿಸ್ತೀವಿ ಸರ್.
10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ?
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಂದೆ.
ಹಾಂ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಓಕೆ ಓಕೆ, ಈಗ 6 ಲಕ್ಷ ಹೇಳ್ತಿದ್ದೀರಾ.
ಹ್ಞೂ ರೀ ಸರ್.
ಇನ್ನ ಮ್ಯಾಗ ಸಲ.
ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನೋಡ್ರಿ ಸರ. ಹಾಂ, ಆಯ್ತು ರೀ sir.
Thank you.
Thank you.